ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನು ಸಂಜಯನನ್ನು ಕುರಿತು ಕೌರವ ಪಾಂಡವರ ಯುದ್ಧವೃತ್ತಾಂತವನ್ನು ವಿವರಿಸಬೇಕೆನ್ನಲು ಸಂಜಯನು ತಾನು ಹೇಳುವ ಸಂಗತಿಗಳನ್ನು ಕೇಳಿ ದುಃಖಿಸಬಾರದೆಂದು ಅವನಿಗೆ ತತ್ವವನ್ನು ಹೇಳಿದುದು ಎಂಬ ನೂರ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಓ ಮುನೀಂದ್ರ, ಕುರುಕ್ಷೇತ್ರಕ್ಕಾಗಿ ಯುದ್ಧದಲ್ಲಿ ಸೇನೆಗಳು ವ್ಯೂಹಗಳಾಗಿ ನಿಲ್ಲಿಸಲ್ಪಟ್ಟ ಮೇಲೆ ಕಾಲ ಪ್ರೇರಿತರಾದ ಆ ಕೌರವರು ಮಾಡಿದುದೇನು, ಅದನ್ನು ವಿವರಿಸಬೇಕು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ, ಉಭಯ ಪಕ್ಷದ ಸೈನ್ಯಗಳು ಸಮಸ್ತ ಸನ್ನಾಹಗಳೊಡನೆ ಯುದ್ಧಕ್ಕೆ ಸಿದ್ಧವಾದುದನ್ನು ಕೇಳಿ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಓ ಸಂಜಯ, ಬಾ ಕುಳ್ಳಿರು. ಕೌರವ ಪಾಂಡವರ ಸೇನೆಗಳೆಲ್ಲವೂ ಸಿದ್ಧವಾದ ಮೇಲೆ ಅವರವರ ಸೇನಾ ನಿವೇಶಗಳಲ್ಲಿ ಏನೇನು ನಡೆಯಿತು ಅವೆಲ್ಲವನ್ನು ನನಗೆ ಸಂಪೂರ್ಣವಾಗಿ ತಿಳಿಸಬೇಕು. ಮುಖ್ಯವಾಗಿ ದೈವವು ಬಲವತ್ತರವು, ಪೌರುಷವೇನೂ ಪ್ರಯೋಜನಕ್ಕೆ ಬಾರದು. ಅದಕ್ಕೆ ನಾನೇ ಸಾಕ್ಷಿ. ಯುದ್ಧದಲ್ಲಿರುವ ದೋಷಗಳನ್ನು, ಯುದ್ಧವು ಸರ್ವನಾಶಕ್ಕೆ ಕಾರಣವೆಂಬುದನ್ನು ನಾನು ಚೆನ್ನಾಗಿ ತಿಳಿದಿದ್ದರು ವಂಚಕನು ಜೂಜಾಡಿಯೂ ಆದ ನನ್ನ ಮಗನನ್ನು ಸರಿಯಾದ ಒಳ್ಳೆಯ ಮಾರ್ಗಕ್ಕೆ ತಿರುಗಿಸಲಾರದೆ ಮೋಹದಿಂದ ಆ ನನ್ನ ಮಗನ ಮಾರ್ಗವನ್ನೇ ಅನುಸರಿಸುತ್ತಿದ್ದೆನು. ಸೂತ ಸಂಜಯ, ನಾನೇನು ಮಾಡಲಿ? ದುರ್ಯೋಧನನು ಸಮೀಪದಲ್ಲಿದ್ದಾಗ ನನ್ನ ಬುದ್ಧಿಯು ಅವನಂತೆ ದುರಾಲೋಚನೆಯಲ್ಲಿಯೇ ಹೋಗುತ್ತಿರುವುದು. ಅವನು ಕಣ್ಮರೆಯಾದೊಡನೆ ನನ್ನ ಬುದ್ಧಿಯು ಬೇರೆ ವಿಧವಾಗಿ ಮಾರ್ಪಡುವುದು. ಹೀಗಿರುವಾಗ ಯಾರೇನು ಮಾಡುವುದು? ಮುಂದೆ ನಡೆಯಬೇಕಾದುದು ನಡೆಯಲೇಬೇಕು. ಕ್ಷತ್ರಿಯ ಧರ್ಮವೆಂಬುದೇ ಬಹಳ ಕ್ರೂರವಾದುದು. ಯುದ್ಧದಲ್ಲಿ ಶರೀರ ತ್ಯಾಗವೇ ಕ್ಷತ್ರಿಯರಿಗೆ ಮೇಲೆನಿಸಿದುದು ಎಂದನು. ಅದಕ್ಕೆ ಆ ಸಂಜಯನು, ಮಹಾರಾಜ, ನೀನು ಹೇಳಿದುದು ವಾಸ್ತವವೇ. ಆ ದುರ್ಯೋಧನನಲ್ಲಿ ನೀನೇನು ಈಗ ದೋಷವನ್ನು ಹೇಳುವ ಹಾಗಿಲ್ಲ. ಲೋಕದಲ್ಲಿ ಅವನವನು ತನ್ನ ಪಾಪಕ್ಕೆ ತಕ್ಕ ದುಷ್ಫಲವನ್ನು ಅನುಭವಿಸಲೇಬೇಕು. ಅದಕ್ಕಾಗಿ ಅವನು ಕಾಲವನ್ನಾಗಲಿ ದೇವತೆಗಳನ್ನಾಗಲಿ ನಿಂದಿಸುವುದಕ್ಕೂ ಕಾರಣವಿಲ್ಲ. ಮನುಷ್ಯರಲ್ಲಿ ಅಂತಹ ನಿಂದಾರ್ಹಗಳಾದ ಕಾರ್ಯಗಳನ್ನು ಮಾಡತಕ್ಕವನು ಲೋಕಕ್ಕೆಲ್ಲ ವಧಾರ್ಹನೇ. ಅವನನ್ನು ಯಾರೂ ಆಧರಿಸುವುದಿಲ್ಲ. ಹಿಂದೆ ಪಾಂಡವರು ಜೂಜಾಟದಲ್ಲಿ ಎಷ್ಟೋ ಅವಮಾನಗಳನ್ನು ಹೊಂದಿದರು. ತಮ್ಮ ಪರಿವಾರಗಳೊಡನೆ ಅನೇಕ ವಿಧದಲ್ಲಿ ವಂಚಿಸಲ್ಪಟ್ಟರು. ಅವರು ನಿನ್ನ ಮುಖದಾಕ್ಷಿಣ್ಯಕ್ಕಾಗಿ ಅವನ್ನೆಲ್ಲ ಸಹಿಸಿಕೊಂಡರು. ಓ ಮಹಾರಾಜ, ಅವರವರ ದುಷ್ಕರ್ಮದ ಫಲವನ್ನು ಅವರವರು ಅನುಭವಿಸಿಯೇ ತೀರಬೇಕು. ಅದಿರಲಿ, ಕುರುಕ್ಷೇತ್ರದ ಯುದ್ಧದಲ್ಲಿ ಆನೆ, ಕುದುರೆ ಮೊದಲಾಗಿ ಅನೇಕ ರಾಜರ ವಿನಾಶವು ಹೇಗೆ ನಡೆಯಿತು ಅವೆಲ್ಲವನ್ನು ಸಾಕಲ್ಯವಾಗಿ ತಿಳಿಸುವೆನು ಕೇಳು. ಆದರೆ ಅದನ್ನು ಕೇಳಿ ನೀನು ಎದೆಗುಂದದೆ ಸ್ಥಿರ ಮನಸ್ಕನಾಗಿರಬೇಕು. ಶುಭಾಶುಭ ಕರ್ಮಗಳಿಗೆ ಮನುಷ್ಯನೇ ಕರ್ತನೆಂದು ತಿಳಿಯಬೇಡ. ಯಂತ್ರದ ಬೊಂಬೆಯಂತೆ ಅವನು ಯಾವುದಕ್ಕೂ ಸ್ವತಂತ್ರನಲ್ಲ. ಈ ವಿಚಾರದಲ್ಲಿ ಮೂರು ಅಭಿಪ್ರಾಯ ಭೇದಗಳುಂಟು. ಕೆಲವರು ಈಶ್ವರನೇ ಕರ್ಮಕ್ಕೆ ಪ್ರೇರಕನೆನ್ನುವರು, ಕೆಲವರು ಪ್ರಾರಬ್ಧ ಕರ್ಮಕ್ಕೆ ಅನುಸಾರವಾಗಿ ಕರ್ಮ ಪ್ರವೃತ್ತಿ ಎನ್ನುವರು, ಕೆಲವರು ಅವರವರ ಬುದ್ಧಿಯೇ ಕಾರಣವೆನ್ನುವರು. ಆದುದರಿಂದ ಈಗ ಅನರ್ಥಕ್ಕೆ ಗುರಿಯಾಗಿರುವ ನೀನು ಎಷ್ಟೇ ವ್ಯಸನಕರವಾದ ವಿಷಯವನ್ನು ಈಗ ನನ್ನಿಂದ ಕೇಳಿದರೂ ಎದೆಗುಂದದೆ ಮನಸ್ಸನ್ನು ಸ್ಥಿರ ಮಾಡಿಕೊಂಡು ನಾನು ಹೇಳುವುದೆಲ್ಲವನ್ನೂ ಕೇಳು ಎಂದನು. ಇದು ನೂರ ಐವತ್ತೊಂಬತ್ತನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಉದ್ಯೋಗ ಪರ್ವದ ಉಪಪರ್ವವಾದ ಸೈನ್ಯ ನಿರ್ಯಾಣ ಪರ್ವವು ಇಲ್ಲಿಗೆ ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.